ಕನ್ನಡತಿ ಸೀರಿಯಲ್ ಮೂಲಕ ಹೆಸರು ಮಾಡಿರುವ ಕಿರಣ್ ರಾಜ್ ನಾಯಕರಾಗಿ ನಟಿಸಿರುವ ರಾನಿ ಸಿನಿಮಾ ಭರ್ಜರಿ ಸದ್ದು ಮಾಡುತ್ತಿದೆ. ಕಿರಣ್ ರಾಜ್ ಕನ್ನಡತಿ ಮಾತ್ರವಲ್ಲ, ಅದಕ್ಕೂ ಹಿಂದೆ ಕನ್ನಡ ಹಾಗೂ ಹಿಂದಿ ಕಿರುತೆರೆಯಲ್ಲಿ ಒಂದಷ್ಟು ಗಮನ ಸೆಳೆಯುವ ಪಾತ್ರ ಕೂಡ ಮಾಡಿದ್ರು. ಸಮಾಜ ಸೇವೆಯಲ್ಲೂ ತೊಡಗಿಕೊಂಡಿರುವ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಪಂಚಿಂಗ್ ಡೈಲಾಗ್ಗಳ ಮೂಲಕ ಅಭಿಮಾನಿಗಳನ್ನ ಸೆಳೆಯುತ್ತಾರೆ. ಇದೀಗ ರಾನಿ ಸಿನಿಮಾದ ಮೂಲಕ ಅಭಿಮಾನಿಗಳ ಮನಗೆಲ್ಲಲಿದ್ದಾರೆ. ಈ ರಾನಿ ಸಿನಿಮಾವು ಚಿತ್ರೀಕರಣದ ಹಂತದಲ್ಲಿಯೇ ಒಂದಷ್ಟು ಹೈಪ್ ಕ್ರಿಯೇಟ್ ಮಾಡಿತ್ತು. ಟೈಟಲ್ ಲಾಂಚ್ ಕೂಡ ವಿಭಿನ್ನವಾಗಿತ್ತು. ಈ ಬಗ್ಗೆ ಚಿತ್ರತಂಡ ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಚಿತ್ರ ಯಾವಾಗ ರಿಲೀಸ್ ಎಂಬ ಪ್ರಶ್ನೆಗೆ ಬ್ರೇಕ್ ಹಾಕಿದೆ. ಹೌದು, ಇದೇ ಬರುವ ಸೆಪ್ಟೆಂಬರ್ 12ರಂದು ವಿಭಿನ್ನ ಕಥಾಹಂದ ಬರುವ ರಾನಿ ಚಿತ್ರ ಅದ್ದೂರಿಯಾಗಿ ತೆರೆ ಕಾಣಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರಾದ ಗುರುತೇಜ್ ಶೆಟ್ಟಿ ಹೇಳಿದ್ದಾರೆ. ಬಳಿಕ ರಾನಿ ಸಿನಿಮಾದ ನಾಯಕ ನಟ ಕಿರಣ್ ರಾಜ್ ಮಾತನಾಡಿ, ಈ ಸಿನಿಮಾದಲ್ಲಿ ವೆರೈಟಿ ಲುಕ್ನಲ್ಲಿ ನಾನು ಕಾಣಿಸಿಕೊಂಡಿದ್ದು, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಿ ಎಂದರು. ಈ ಚಿತ್ರದಲ್ಲಿ ಬಿ ಸುರೇಶ್, ರವಿಶಂಕರ್, ಮೈಕೋ ಶಂಕರ್, ಧರ್ಮಣ್ಣ ಕಡೂರು, ಸೂರಿ ಚೇತನ್, ಶ್ರೀನಿವಾಸ ಪ್ರಭು, ಉಮೇಶ್ ಹೀಗೆ ದೊಡ್ಡ ತಾರಾಗಣವಿದೆ. ಈಗಾಗಲೇ ಸಿನಿಮಾದ ಟೀಸರ್ ಬಿಡುಗಡೆಯಾಗಿದ್ದು, ಕಿರಣ್ ರಾಜ್ ಭರ್ಜರಿ ಆಕ್ಷನ್ ದೃಶ್ಯಗಳಲ್ಲಿ ಮಿಂಚಿದ್ದಾರೆ. ಇದೊಂದು ಆಕ್ಷನ್ ಡ್ರಾಮಾ ಮತ್ತು ಅಂಡರ್ವರ್ಲ್ಡ್ ಕತೆ ಇರುವುದು ಟೀಸರ್ನಿಂದ ಗೊತ್ತಾಗಿದ್ದು, ನೋಡಿದವರೆಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಕಿರಣ್ ರಾಜ್ ಅವರ ಲುಕ್ಗೆ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸಿನಿಮಾದ ನಿರ್ಮಾಪಕರಾದ ಚಂದ್ರಕಾಂತ್ ಪೂಜಾರಿ, ಉಮೇಶ್ ಹೆಗ್ಡೆ, ಮ್ಯೂಸಿಕ್ ಡೈರೆಕ್ಟರ್ ಮಣಿಕಾಂತ್ ಕದ್ರಿ ಉಪಸ್ಥಿತರಿದ್ದರು.
ಸುಮಾರು 1.5-2 ವರ್ಷದಿಂದ ನಾವು ರಾನಿ ಅನ್ನೋ ಸಿನಿಮಾನ ಶುರು ಮಾಡಿ ಮುಗಿಸಿ ಈಗ ರಿಲೀಸ್ ಹಂತಕ್ಕೆ ಬಂದಿದ್ದೀವಿ. ಆಗಸ್ಟ್ 30ನೇ ತಾರೀಕು ನಾವು ನಮ್ಮ ರಾನಿ ಸಿನಿಮಾನ ರಿಲೀಸ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಕಾರಣಾಂತರಗಳಿಂದ ನಾವು ಆ ಸಿನಿಮಾನ 2 ವಾರ ರಿಲೀಸನ್ನು ಮುಂದೂಡಿದ್ದೇವೆ. ಅಂದರೆ ಸೆಪ್ಟೆಂಬರ್ 12ಕ್ಕೆ ನಾವು ಆ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ ರಾಜ್ಯಾದ್ಯಂತ. ಸೊ ಹಾಗೆ ನಮ್ಮ ಮಣಿಕಾಂತ್ ಕದ್ರಿ ಅವರು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ಈ ಸಿನಿಮಾದಲ್ಲಿ ಇದೊಂದು ಬಿಗ್ ಬಜೆಟ್ ಸಿನಿಮಾ. ಸುಮಾರು 92 ದಿನ bengaluru ಮತ್ತು ಮೈಸೂರಲ್ಲಿ ಈ ಸಿನಿಮಾನ ನಾವು ಶೂಟಿಂಗ್ ಮಾಡಿದ್ದೀವಿ. ಹೆಸರಾಂತ ಕಲಾವಿದರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ರವಿಶಂಕರ್ ಅವರು, ಬಿ ಸುರೇಶ್ ಅವರು, ಮೈಕೋ ನಾಗರಾಜ್, ಯಶ್ ಶೆಟ್ಟಿ, ಉಗ್ರಂ ಮಂಜು, ಹಾಗೆ ಇನ್ನೂ ಹಲವಾರು ದೊಡ್ಡ ದೊಡ್ಡ ಕಲಾವಿದರ ಕಾಸ್ಟಿಂಗ್ ಇದೆ ಈ ಸಿನಿಮಾದಲ್ಲಿ. ಸೊ ಇದೇ ಬರುವ ಸೆಪ್ಟೆಂಬರ್ 12ಕ್ಕೆ ನಾವು ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ.
ಇದಕ್ಕಿಂತ ಮುಂಚೆ ನನ್ನ ಟೆಲಿವಿಷನಲ್ಲಿ ನೋಡಿರ್ತೀರ, ತುಂಬ ತುಂಬ ಜನ ಅದಕ್ಕೆ ಪ್ರೀತಿ ಕೂಡ ಕೊಟ್ಟಿದ್ದೀರಾ. ಈಗ ಆ್ಯಸ್ ಎ ಕಮರ್ಷಿಯಲ್ ಹೀರೋ ಒಂದು ಸಿನಿಮಾ ಮಾಡಿದ್ದೀವಿ. ಸರ್ ಹೇಳ್ದಾಗೆ ರಾನಿ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಸರ್ ಕೊಟ್ಟಿದ್ದಾರೆ. ನಾನು ಪ್ರೇಕ್ಷಕರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಒಂದು ಪಾಸಿಟಿವ್ ವೈಬ್ ಕೊಟ್ಟಿದ್ದೀರಾ, ಒಂದು ಪಾಸಿಟಿವ್ ಹೋಪ್ ಕೊಟ್ಟಿದ್ದೀರಾ ಸಿನಿಮಾಗೆ, ಆದಷ್ಟು ಜನ ಬರ್ತಿದ್ದೀರಾ. ಆ್ಯಂಡ್ ಅದೇ ರೀತಿಯಲ್ಲಿ ಹೊಸೊಬ್ರಿಗೂ ಅದೇ ಪ್ರೋತ್ಸಾಹ ಕೊಟ್ಟರೆ ಇನ್ನೊಂದಷ್ಟು ಜನ ಹೊಸೊಬ್ರು ಬರ್ತಾರೆ, ಹೊಸ ಒಂದು ವೇವ್ ಅಂತ ಏನು ಹೇಳ್ತೀವಿ ಅದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನನ್ನ ಪಾತ್ರ ನಾನು ಇಷ್ಟು ದಿನ ನನ್ನ ಯಾವ ರೀತಿ ನೋಡಿರ್ತೀರಾ ಅದಕ್ಕಿಂತ ಕಂಪ್ಲೀಟ್ಲಿ ವಿಭಿನ್ನವಾಗಿರುತ್ತೆ. ಆ್ಯಂಡ್ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿದೆ ನನ್ನ ಒಂದು ಕ್ಯಾರೆಕ್ಟರು. ಸೊ ತುಂಬ ಸರ್ ಹೇಳ್ದಾಗೆ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ.